ಪ್ರಚಾರಕ್ಕಿಳಿದಿದ್ದಾರೆ. ವೀರಶೈವ ಮಹಾಸಭಾದ ಅಧ್ಯಕ್ಷ ಹಾಗೂ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದ್ದು, ಗೆಲುವಿಗಾಗಿ ಅಭ್ಯರ್ಥಿಗಳು ದೇವರ ಮೊರೆ ಹೋಗಿದ್ದಾರೆ. ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಚುನಾವಣಾ ಪ್ರಚಾರಕ್ಕೆ ಅಭ್ಯರ್ಥಿಗಳು ಮತಯಾಚನೆಗೆ ಮುಂದಾದರು. ಇತ್ತ ಜಿದ್ದಾಜಿದ್ದಿನ ಮಹಾಸಭಾ ಕಣದಲ್ಲಿ ಗೆಲುವು ಯಾರ ಪಾಲಾಗಲಿದೆ ಎಂಬುದು ಕುತೂಹಲ ಹೆಚ್ಚಾಗಿದೆ.
ಉಕ್ಕಿನ ನಗರಿ ಎಂದೇ ಹೆಸರುವಾಸಿಯಾದ ಭದ್ರಾವತಿಯಲ್ಲಿ ಸದ್ಯ ಮಳೆಗಿಂತ ವೀರಶೈವ ಮಹಾಸಭಾ ಎಲೆಕ್ಷನ್ ಹವಾನೆ ಜೋರಾಗಿದ್ದು, ಎರಡು ಬಣಗಳ ನಡುವೆ ಜಿದ್ದಾಜಿದ್ದಿ ನಡೆಯುತ್ತಿದೆ. ಐದು ವರ್ಷಗಳ ಅವಧಿಗೆ ಚುನಾವಣೆ ನಡೆಯುತ್ತಿದ್ದು, ವಾಗೀಶ್ ಹಾಗೂ ಕೆಎಸ್ ವಿಜಯ್ ಕುಮಾರ್ ನಡುವೆ ನೇರ ಸ್ಪರ್ಧೆ ಇದೆ. ಇಬ್ಬರು ಸಹ ತಮ್ಮದೇ ಆದ ರೀತಿಯಲ್ಲಿ ಚುನಾವಣಾ ಪ್ರಚಾರ ಕೈಗೊಂಡಿದ್ದಾರೆ. ಪ್ರಥಮವಾಗಿ ಕೆಎಸ್ ವಿಜಯ್ ಕುಮಾರ್ ತಂಡ ಜನ್ನಾಪುರದ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಚುನಾವಣಾ ಪ್ರಚಾರಕ್ಕೆ ಅಡಿಯಿಟ್ರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಜಯ್ ಕುಮಾರ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಭದ್ರಾವತಿ ತಾಲೂಕು ಘಟಕಕ್ಕೆ ಚುನಾವಣೆ ನಡೆಯುತ್ತಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ನಾನು ಸ್ಪರ್ಧೆ ಮಾಡಿದ್ದೇನೆ. ನಿರ್ದೇಶಕರ ಸ್ಥಾನಕ್ಕೆ ಹದಿಮೂರು ಜನ ಪುರುಷರು, ಏಳು ಜನ ಮಹಿಳಾ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ನಿಂತಿದ್ದಾರೆ. ವೀರಶೈವ ಮಹಾಸಭಾಕ್ಕೆ ಸ್ವಂತ ಕಟ್ಟಡ, ಪ್ರತಿಭಾ ಪುರಸ್ಕಾರ, ಸಮಾಜದವರಿಗಾಗಿ ದುಡಿಯಲು ನಾನು ಬದ್ಧನಿದ್ದೇನೆ. ಆದ್ರಿಂದ ನನ್ನನ್ನ ಗೆಲ್ಲಿಸಿ ಅಂತ ಮತದಾರರಲ್ಲಿ ಮನವಿ ಮಾಡಿದ್ರು.
ಕೆ ಎಸ್ ವಿಜಯಕುಮಾರ್ ಅಂತ ಹೇಳಿ ಹತ್ತು ವರ್ಷಗಳ ಕಾಲ ನಾನು ಉದ್ಯಮಿಯಾಗಿದ್ದೆ. ಈಗ ಸಾರ್ವಜನಿಕ ಸೇವೆಯಲ್ಲಿ ಕಾಲಿಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕೆಲ್ಲ ನಮ್ಮ ನಿರ್ದೇಶಕರ ಸಹಾಯ ಕೋರ್ತಾ ಇದ್ದೀನಿ. ಮತ್ತು ಅಖಿಲ ಭಾರತ ವೀರಶೈವ ದಾಸೋ ತ್ರಿವಿಧ ದಾಸೋಹಿ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ತಂಡ ತಂಡದೊಂದಿಗೆ ನಾನು ಸ್ಪರ್ಧೆಗೆ ಇಳಿತಾ ಇದ್ದೀವಿ. ನಾನು ಸೇವಾ ಕ್ಷೇತ್ರಗಳಲ್ಲಿ ಹಲವು ಕನಸುಗಳನ್ನು ಕಂಡುಕೊಂಡಿದ್ದೀನಿ. ಮೊದಲನೇದಾಗಿ ನಮ್ಮಲ್ಲಿ ಒಂದು ಕಚೇರಿ ಇಲ್ಲ ಇಲ್ಲಿವರೆಗೂ. ಅಖಿಲ ಭಾರತ ವೀರಶೈವ ಮಹಾಸಭಾದ್ದು ಒಂದು ಕಚೇರಿ ಇಲ್ಲ. ಮೊಟ್ಟ ಮೊದಲನೇದಾಗಿ ನಮ್ಮ ಮೊದಲ ಆದ್ಯತೆ. ಎರಡನೇದಾಗಿ ಮಕ್ಕಳಿಗೆ ಪ್ರೋತ್ಸಾಹ, ಶಾಲಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಬಡ ಮಕ್ಕಳಿಗೆ, ನಮ್ಮಲ್ಲೂ ಸಾಕಷ್ಟು ಜನ ಬಡವರಿದ್ದಾರೆ, ಅದನ್ನು ಹುಡುಕಿ ನಾವು ಸರಿಯಾದ ರೀತಿಯಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ.
ಆಮೇಲೆ ಸಮಾಜದ ನಮ್ಮ ಎಲ್ಲ ಸಮಾಜದಲ್ಲಿ ಎಲ್ಲರೂ ಬಡ ಸಾಹುಕಾರ ಇಲ್ಲ, ಬಡವರು ಸಾಕಷ್ಟು ಜನಗಳಿದ್ದಾರೆ, ಅವ್ರು ಯಾರೂ ಕಣ್ಣು ಬಿದ್ದಿಲ್ಲ. ಅದಕ್ಕೋಸ್ಕರ ಒಂದು ಕಚೇರಿ ತೆರೆದ್ರೆ ಅಲ್ಲಿಗೆ ಬಂದು ಎಲ್ಲರೂ ತಮ್ಮ ತಾವನ್ನು ಸಲ್ಲಿಸ್ಬೋದು. ಮತ್ತು ಎರಡನೇದಾಗಿ ಒಂದು ನಿವೇಶನ ಬೇಕಾಗಿದೆ ನಮಗೆ, ಒಂದು ಕಚೇರಿ ಇಲ್ಲ. ಇಷ್ಟು ವರ್ಷಗಳ ಕಾಲ ಆದರೂ ಒಂದು ನಿವೇಶನ ಇಲ್ಲ ನಮ್ಮಲ್ಲಿ. ನಿವೇಶನ ಒಂದು ಸ್ವಂತ ಕಟ್ಟಡ ಹೊಂದಬೇಕು ಅಂತೇಳಿ ನಮ್ಮೆಲ್ಲರ ತಂಡದ ಆಸೆ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರನೂ ಬೇಕಾಗಿದೆ. ಪತ್ರಿಕಾ ವರದಿ ಆಗಿರ್ಬೋದು ಅಥವಾ ಮಾಧ್ಯಮದವರು, ಎಲೆಕ್ಟ್ರಿಕ್ ಮಾಧ್ಯಮದವರಾಗಿರ್ಬೋದು, ನಮಗೆ ಪ್ರೋತ್ಸಾಹ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದಾರೆ?
ಟೋಟಲ್ ಪುರುಷರಲ್ಲಿ ಹದಿಮೂರು ಜನ ತಂಡದಲ್ಲಿದ್ದಾರೆ, ಮಹಿಳೆಯರು ಏಳು ಜನ ಇದ್ದಾರೆ, ಒಟ್ಟು ಇಪ್ಪತ್ತೊಂದು ಜನ.
ಮಹಿಳೆ
ಅಧ್ಯಕ್ಷ ಸ್ಥಾನದಲ್ಲಿ ಕೆ ವಿಜಯಕುಮಾರ್ ಅಭ್ಯಾಸ ಮಾಡ್ತಾ ಇದ್ದೀನಿ. ಟೋಟಲ್ ಇಪ್ಪತ್ತೊಂದು ಜನ ಇದ್ದಾರೆ.
ಪ್ರಚಾರ ಸಭೆ ಹೆಂಗ್ ನಡೀತಿದೆ?
ಪ್ರಚಾರ ಸಭೆ ಜನ ಮನೆ ಮನೆ ಬಾಗಿಲಿಗೆ ಮನೆ ಬಾಗಿಲಿಗೆ ಹೋಗ್ತಾ ಇದ್ದೀವಿ. ಜನ ಸಹಕಾರ, ಜನಗಳ ಹತ್ರ ಸಹಕಾರ ಕೋರ್ತಾ ಇದ್ದೇವೆ, ಸಹಕಾರ ಸ್ಪಂದನೆ ಮಾಡ್ತಾ ಇದ್ದಾರೆ.
ಏ ಇದೇ ಪ್ರಥಮ ಬಾರಿ ಪ್ರಥಮ ಬಾರಿಗೆ ಎಲೆಕ್ಷನ್ ನಡೀತಾ ಇದೆ.
ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ಎಲೆಕ್ಷನ್ ನಡೀತಾ ಇದೆ ಭದ್ರಾವತಿಯಲ್ಲಿ.
ಏನೇ ಏನಿದೆ?
ಈ ಮೂವತ್ತು ವರ್ಷದಲ್ಲಿ ಮೊದಲನೇ ಬಾರಿಗೆ ಎಲೆಕ್ಷನ್ ನಡೀತಾ ಇದೆ. ಹಾಗಾಗಿ ಜನಗಳಿಗೆ ಗೊತ್ತಿರಲಿಲ್ಲ ಇದು, ಗ್ರಾಮಾಂತರ ಪ್ರದೇಶದಲ್ಲಂತೂ ಗೊತ್ತೇ ಇರಲಿಲ್ಲ. ಈ ಬಾರಿ ಗ್ರಾಮಾಂತರ ಪ್ರದೇಶಕ್ಕೂ ನಾವು ಹೋಗಿದ್ದೀವಿ, ಅಲ್ಲೂ ನಿರ್ದೇಶಕರ ಸ್ಥಾನಗಳು ಎಲ್ಲರಿಗೂ ಕೊಟ್ಟಿದ್ದೀವಿ, ಪ್ರತಿಯೊಂದು ಅವಕಾಶನೂ ಕೊಟ್ಟಿದ್ದೀವಿ ಎಲ್ರಿಗೂ.
ಅವಿರೋಧ ಆಯ್ಕೆ ಯಾಕಾಗ್ಲಿಲ್ಲ?
ಅವಿರೋಧ ಆಯ್ಕೆ ಅಂತ ಏನಿಲ್ಲ. ಅಲ್ಲಿ ಏನಾಗಿದೆ, ನಮ್ಮಲ್ಲಿ ಯಾರು ಇದು ಸ್ಪಂದನೆ ಮಾಡಲಿಲ್ಲ. ಮಾಡಬೇಕು ಅಂತಿದ್ರು ಹೊಂದಾಣಿಕೆ ಆಗಲಿಲ್ಲ. ನಮ್ಮ ಇಲ್ಲಿಯವ್ರಿಗೆ ಏನಾಗಿತ್ತು ಅಂದರೆ ಬರೀ ಟೌನ್ ಮಟ್ಟದಲ್ಲಿ ಮಾತ್ರ ಇತ್ತು. ಈ ಗ್ರಾಮಾಂತರ ಮಟ್ಟದ ತಕ್ಷಣ ಹೋದ ತಕ್ಷಣ ಇವೆಲ್ಲವೂ ಶುರು ಆಯಿತು. ಹಾಗಾಗಿ ಎಲೆಕ್ಷನ್ನೇ ಮಾಡೋಣ ಅಂತೇಳಿ
ಅನಿವಾರ್ಯ
ಪ್ರಚಾರದ ತಂತ್ರ, ಪ್ರಚಾರದ
ಅನಿವಾರ್ಯ ಹೊರಟಿದ್ದಾರೆ.
ಇನ್ನು ಮಾಜಿ ಅಧ್ಯಕ್ಷ ಪ್ರಕಾಶ್ ಮಾತನಾಡಿ, ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾದ ವಿಜಯ್ ಕುಮಾರ್ ಇಪ್ಪತ್ತು ವರ್ಷಗಳಿಂದ ಉದ್ಯಮಿಯಾಗಿದ್ದು ನಾನು ಅವರಿಗೆ ಬೆಂಬಲ ನೀಡುತ್ತಿದ್ದೇನೆ. ಅವರು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಶಕ್ತಿ ಮೀರಿ ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಸಾಮಾಜಿಕ ಕೆಲಸಗಳಲ್ಲಿ ಕೈಜೋಡಿಸಿದ್ದಾರೆ. ಆದ್ರಿಂದ ವಿಜಯ್ ಕುಮಾರ್ ಮಹಾಸಭಾಕ್ಕೆ ಒಳ್ಳೆ ಕಾರ್ಯ ಮಾಡ್ತಾರೆ ಎಂದು ಹೇಳಿದರು.
ಹೋಗ್ತಾರೆ, ಜೊತೆಲಿ ತಗೊಂಡು ಹೋಗ್ತಾರೆ. ಮತ್ತೆ ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಭದ್ರಾವತಿಯಲ್ಲಿ ನಮ್ಮ ಆಫೀಸಿಗೆ ಕಚೇರಿ ಇಲ್ಲ. ಆಮೇಲೆ ನಮ್ಮ ಉದ್ದೇಶಗಳು ಏನಪ್ಪಾ ಅಂದ್ರೆ, ಎಷ್ಟೋ ಜನ ಮಕ್ಕಳುಗಳು ಇರಲ್ಲ ತಂದೆ ತಾಯಿಗೆ. ಆಮೇಲೆ ಎಷ್ಟೋ ಜನ ಫಾರಿನಲ್ಲಿ ಇರ್ತಾರೆ. ಅವರು ಕಷ್ಟ ಒಂದು ತುಂಬಾ ಹೇಳ ಹೇಳಕ್ಕಾಗಲ್ಲ, ಅಷ್ಟು ಕಷ್ಟ ಇದೆ ಅವ್ರಿಗೆ. ಒಂದು ಸಮಾಜದ ಒಂದು ಕುಟುಂಬದ ಜೊತೆ ಸೇರೋ ತರ, ನಾವು ವೃದ್ಧಾಶ್ರಮ ಅಂತ ಏನ್ ಹೇಳಲ್ಲ ಅವರಿಗೆ, ಕುಟುಂಬದ ಜೊತೆ ಸೇರೋ ತರ ಎಲ್ಲ ನಮ್ಮ ಸಮಾಜದಲ್ಲಿ ಇರೋದ್ರಿಂದ ಅವ್ರಿಗೊಂದು ಮನೆ ತರ ವಾತಾವರಣ ಕಲ್ಪಿಸಿ ಅದೊಂದು. ಮತ್ತೆ ಗ್ರಾಮಾಂತರದಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಒಂದು ಹಾಸ್ಟೆಲ್ ವ್ಯವಸ್ಥೆ, ನಮಗೆ ಮೊದಲನೆಯ ಕಚೇರಿ ವ್ಯವಸ್ಥೆ ಎಲ್ಲದೂ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ ಅಧ್ಯಕ್ಷರು. ಅದೆಲ್ಲ ನಾವು ಕುತ್ಕೊಂಡು ಚರ್ಚೆ ಮಾಡಿ ಮಾತಾಡಿದ್ವಿ. ತುಂಬಾ ಚೆನ್ನಾಗಿದೆ ಅಂತೇಳಿ ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದೀನಿ.
ಇದೆಲ್ಲ ಹೇಳಿದ್ರಿ, ಈಗೆಲ್ಲ ಹೇಳಿದ್ರಿ.
ದಯಮಾಡಿ ನಮ್ಮ
ಟು ಎ ಮೀಸಲಾತಿಗೆ ಎಲ್ಲ ಒಳಪಂಗಡಿಗೆ ಒತ್ತಾಯ ಬೇಕು, ಅದನ್ನೇನು ಮಾಡಲ್ವಾ?
ಆ ಅದಕ್ಕೂ ಕೂಡ ಒತ್ತಾಯ ಮಾಡ್ತೀವಿ ಎಲ್ಲರೂ, ಎಲ್ಲಾ ಒಳ ಪಂಗಡಗಳಿಗೆ. ಟೂ ಎ ಮೀಸಲಾತಿ ತುಂಬಾ ದಿವಸದಿಂದ ನಡೀತಾ ಇದೆ. ಇದು
ಅದು ಅಜೆಂಡಾ ಇಟ್ಕೊಂಡಿಲ್ವಾ ನೀವು ಅಂತ?
ಅಜೆಂಡಾ ಇಟ್ಕೊಂಡಿದೀವಿ, ಅಜೆಂಡಾ ಇಟ್ಕೊಂಡಿದೀವಿ. ಯಾಕಂದ್ರೆ ನಾವ್ ಯಾಕೆ ಹೇಳೋದಿಲ್ಲ ಅಂದ್ರೆ, ನಮ್ಮ ಕೇಂದ್ರ ಕಚೇರಿ ಇದೆ, ಕೇಂದ್ರ ಶಾಮು ಶಿವಶಂಕರ್ನವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವ್ರಾಗ್ಲೇ ಈಗಾಗಲೇ ಹೇಳಿದ್ದಾರೆ, ತಿಳಿಸಿದ್ದಾರೆ. ನಾವೇನಪ್ಪಾ ಅಂದ್ರೆ ಅವ್ರ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸಿ ನಾವು ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ತೀವಿ ರಾಜ್ಯಾದ್ಯಂತ. ಅದ್ರಲ್ಲಿ ನಮ್ದು ಒಂದು ಘಟಕ, ಭದ್ರಾವತಿ ಘಟಕ, ಅದನ್ನ ಮಾಡ್ಬೋದು.
ಮುಂದಿನ ದಿನಗಳಲ್ಲಿ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಹೇಗೆ ಬೆಂಬಲ ಕೊಡಕ್ಕೆ ನಿಮ್ದು ಹೋರಾಟ ಇರುತ್ತೆ?
ಹ್ಮ್ ಆರ್ಥಿಕವಾಗಿ
ಸಾಮಾಜಿಕ, ರಾಜಕೀಯ, ಆರ್ಥಿಕವಾಗಿ ನಿಮ್ಮ ಹೋರಾಟ ಹೇಗಿರುತ್ತೆ ಬೆಂಬಲವಾಗಿ ನಿಮ್ಮ ಸಮಾಜಕ್ಕೆ ಏನಾದ್ರು ಸಿಗೋಕೆ?
ಸಮಾಜಕ್ಕೆ ಈಗ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅಂತ ಒಂದು ಮಾಡ್ತೀವಿ. ಅವ್ರಿಗೆ ಪ್ರೋತ್ಸಾಹ, ನಾವೇನು ಪೂರಾ ಮಾಡಕ್ಕಾಗದಿದ್ರೆ ಪ್ರೋತ್ಸಾಹ ಪ್ರೋತ್ಸಾಹ ಮಾಡ್ತೀವಿ. ಮತ್ತೆ ಜೊತೆಯಲ್ಲಿ ಅದೇ ಈಗ ಹೇಳ್ದಲ್ಲ, ವೃದ್ಧಾಶ್ರಮ ಈ ತರದ್ದು ಇದಿದೆಯಲ್ಲ, ಆ ಥರಗಳು ಎಲ್ಲ ಮಾಡ್ತಾ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಶುರು ಮಾಡ್ಕೊಂಡಿದೀವಿ. ಈಗ ಎಲ್ಲ ನಮ್ಮ ಮತದಾರರು ಮತ್ತೆ ನಮ್ಮ ಸಮಾಜ ಬಾಂಧವರು ಎಲ್ಲರೂ ಇದಕ್ಕೆ ಸಹಕಾರ ನೀಡಿ ಎಲ್ಲ ನಮ್ ಗ್ರಾಮ.
ಗ್ರಾಮ ಪಂಚಾಯತಿ ಮಟ್ಟದಲ್ಲಿ.
ಕೆಲಸಗಳನ್ನ ನಿರ್ವಹಿಸ್ತಾ ಬಂದಿದ್ರು. ಆದ್ರೆ ಅಖಿಲ ಭಾರತ ಮಹಾಸಭಾದಲ್ಲೂ ಕೂಡ ಅಧ್ಯಕ್ಷರಾದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ನಮ್ಮ ಸಮಾಜದ ಒಳಗಡೆ ಇಳಿದು ಆಳವಾಗಿ ಕೆಲಸ ಮಾಡಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತೇಳಿ ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಅವರ ಒಂದು ಸಮಾಜಮುಖಿ ಕೆಲಸವನ್ನ ನಾವು ಗುರುತಿಸಿ ಅವರಿಗೆ ಬೆಂಬಲವನ್ನ ಸೂಚಿಸಬೇಕು ಅಂತೇಳಿ ನಾವೆಲ್ಲರೂ ಕೂಡ ಅವರ ಒಂದಿಗೆ ಸ್ಪರ್ಧೆಗೆ ಇಳಿದಿದ್ದೀವಿ. ವಿಜಯಕುಮಾರ್ ಅವರು ಈಗಾಗಲೇ ಸ್ವಪರಿಚಯ ಇರುವಂತಹ ಅವರ ಒಂದು ಕಾರ್ಯ ಏನೇನು ಮಾಡಿದ್ದಾರೆ ಇದುವರೆಗೆ ಅದ್ರ ಬಗ್ಗೆ ಒಂದು ಪರಿಚಯ ಪತ್ರಿಕೆಯನ್ನು ಕೂಡ ಬಿಡುಗಡೆ ಬಿಡುಗಡೆಯನ್ನ ಇವತ್ತು ಸಂಜೆ ಒಂದು ಪ್ರೆಸ್ ಮೀಟ್ನಲ್ಲಿ ಮಾಡ್ತಾ ಇದ್ದಾರೆ. ಅವರ ಸ್ವಪರಿಚಯವನ್ನು ನೋಡಿದಾಗ ಗೊತ್ತಾಗುತ್ತೆ ಅವ್ರು ಯಾವುದ ಒಂದು ಒಂದು ಸಮಾಜಕ್ಕೆ ಸೀಮಿತ ಆಗಿಲ್ಲ ಅಥವಾ ಒಂದು ಜಾತಿಗೆ ಸೀಮಿತ ಆಗಿಲ್ಲ ಅನ್ನುವಂಥದ್ದು ಅದನ್ನ ನೋಡಿದಾಗಲೇ ಜನರಿಗೂ ಕೂಡ ಮನವರಿಕೆ ಆಗತ್ತೆ. ಹಾಗಾಗಿ ನಾವು ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಒಂದು ಏನು ತ್ರಿವಿಧ ದಾಸೋಹಿ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳ ಅವರ ಒಂದು ಹೆಸರನ್ನ ಇಟ್ಕೊಂಡು ಅವ್ರ ಥರ ನಾವು ಒಂದು ಕಾಯಕವನ್ನು ಮಾಡಬೇಕು ಅಂತೇಳಿ ಅನ್ಕೊಂಡಿದೀವಿ. ಈ ಒಂದು ಭದ್ರಾವತಿ.
ಒಟ್ಟಾರೆ ಉಕ್ಕಿನ ನಗರಿ ಎಂದೇ ಖ್ಯಾತಿ ಪಡೆದಿರುವ ಭದ್ರಾವತಿಯಲ್ಲಿ ಈಗ ವೀರಶೈವ ಮಹಾಸಭಾ ಲಿಂಗಾಯತ ಚುನಾವಣೆ ಅಖಾಡ ಜೋರಾಗಿದೆ. ಜುಲೈ ಇಪ್ಪತ್ತೊಂದರಂದು ಬೆಳಗ್ಗೆ ಎಂಟರಿಂದ ಸಂಜೆ ಐದು ಗಂಟೆವರೆಗೆ ಹಳೆ ನಗರದ ತಾಲೂಕು ಕಚೇರಿ ರಸ್ತೆಯಲ್ಲಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಚುನಾವಣೆ ನಡೆಯಲಿದ್ದು, ಒಟ್ಟು ಸಾವಿರದ ಐನೂರ ಇಪ್ಪತ್ತೈದು ಮಂದಿ ಮತದಾನ ಮಾಡಲಿದ್ದು, ಮಹಾಸಭಾ ಕೋಟೆ ಭೇದಿಸುವವರು ಯಾರು ಅಂತ ಕಾದು ನೋಡಬೇಕಿದೆ. ನಂದೀಶ್, ಭದ್ರಾವತಿ, ಶಿವಮೊಗ್ಗ. ಉಕ್ಕಿನ ನಗರಿ ಎಂದೇ ಹೆಸರುವಾಸಿಯಾದ ಭದ್ರಾವತಿಯಲ್ಲಿ.